ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to my channel. ನಾನು ನಿಮ್ಮ ಪಲ್ಲವಿ. ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದೀರಾ, ತಪ್ಪದೇ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ನಾನಿವತ್ತು ಕೆಸುವಿನ ಸೊಪ್ಪಿನ ಪಲ್ಯ ಮಾಡ್ತಾಯಿದ್ದೀನಿ. ಹಾಗೆ ಇದನ್ನು ತಿನ್ನೋದ್ರಿಂದ ಏನೆಲ್ಲ ಬೆನಿಫಿಟ್ಸ್ ಇದೆ ಅಂತ ನಿಮ್ಮ ಜೊತೆನೂ ಶೇರ್ ಮಾಡ್ತಾಯಿದ್ದೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ನಮ್ಮ ಮಲೆನಾಡು ಭಾಗದಲ್ಲಿ ಅಂದರೆ ಮಳೆಗಾಲದಲ್ಲಿ ಇದು ಜಾಸ್ತಿ ಸಿಗುತ್ತೆ. ಮನೆ ಅಂಗಳದಲ್ಲಾಗಿರ್ಬೋದು, ಮನೆ ಹಿತ್ತಲಲ್ಲಿ ಅಥವಾ ತೋಟದಲ್ಲೆಲ್ಲ ಇರುತ್ತೆ. ನಮ್ಮ ತೋಟದಲ್ಲಿ ಇದು ಇಲ್ಲ, ಹಾಗಾಗಿ ನಮ್ಮ ಪಕ್ಕದ ತೋಟದಲ್ಲಿ ಇದೆ ಅಂತ ಹೋಗಿದ್ವಿ. ನಮ್ಮ ಅಜ್ಜಿ ಹಾಗೂ ನಮ್ಮಮ್ಮ ಸೊಪ್ಪನ್ನು ಕೊಯ್ತಾ ಇದ್ದಾರೆ. ನೀವು ನೋಡ್ತಿರ್ಬೋದು ಇಲ್ಲಿ ಎಷ್ಟೊಂದು ಸೊಪ್ಪು ಇದೆ ಅಂತ. ಇಲ್ಲಿರೋ ಎಲ್ಲ ಸೊಪ್ಪುಗಳು ತಿನ್ನೋಕೆ ಬರಲ್ಲ, ಚಿಗುರು ಅಥವಾ ಕುಡಿ ಸೊಪ್ಪು ಮಾತ್ರ ಬರುತ್ತೆ. ಅದರಲ್ಲೇ ಆರಿಸಿ ಆರಿಸಿ ಕೊಯ್ಬೇಕು ಯಾವುದು ಬರುತ್ತೆ ಅಂತ. ಊರಿಂದ ನಾನು ಸೊಪ್ಪನ್ನು ತೊಗೊಂಡು ಬಂದಿದ್ದೆ. ಇದನ್ನು ಚೆನ್ನಾಗಿ ತೊಳ್ಕೊಂಡಿದ್ದೀನಿ. ಈ ಸೊಪ್ಪನ್ನು ಯಾವುದೇ ಥರ ಕಟ್ ಮಾಡ್ಕೋತಿಲ್ಲ, ಡೈರೆಕ್ಟ್ ಹಾಗೇ ಬೇಯಿಸೋದಕ್ಕೆ ಹಾಕ್ತಾಯಿದ್ದೀನಿ. ಲಾಸ್ಟ್ಗೆ ನೀವೇ ನೋಡ್ಬೋದು ಯಾವ ಥರ ಈ ಸೊಪ್ಪು ಕರಗಿರತ್ತೆ ಅಂತ. ನೀವು ಇದೇ ಥರ ಒಂದು ಸಲ ಮಾಡಿ ನೋಡಿ. ನೋಡೋಕ್ಕೆ ಎಷ್ಟೆಲ್ಲ ಸೊಪ್ಪು ಇದೆ ಅಂತ ಅನಿಸತ್ತೆ, ಬಟ್ ಇದು ಬೇಯಿಸಿದ ಮೇಲೆ ಸ್ವಲ್ಪ ಅಷ್ಟೇ ಆಗೋದು. ಈಗ ಇದಕ್ಕೆ ನೀರು ಹಾಕೋತಾ ಇದ್ದೀನಿ. ಸೊಪ್ಪು ಬೇಯೋಕ್ಕೆ ಎಷ್ಟು ನೀರು ಬೇಕೋ ಅಷ್ಟು ನೀರು ಹಾಕೋತಾ ಇದ್ದೀನಿ. ಹಾಗೆ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಿದ್ದೀನಿ. ನಂತರ ಇದಕ್ಕೆ ಅಮಟೆಕಾಯಿ ಹಾಕ್ತಾಯಿದ್ದೀನಿ. ಅಮಟೆಕಾಯಿನ ನಾನು ಸ್ವಲ್ಪ ಬೇಯಿಸ್ಕೊಂಡಿದ್ದೀನಿ ಕರಗತ್ತೆ ಅಂತ. ಕೆಸುವಿನ ಸೊಪ್ಪಿಗೆ ಈ ಅಮಟೆಕಾಯಿ ಹಾಕೋದ್ರಿಂದ ಟೇಸ್ಟ್ ಜಾಸ್ತಿ ಇರುತ್ತೆ, ಮತ್ತು ಈ ಸೊಪ್ಪು ತಿನ್ನೋದ್ರಿಂದ ಬಾಯಿ ಅಥವಾ ನಾಲಿಗೆ ಕಡ್ತಾ ಬರುತ್ತೆ. ಈ ಅಮಟೆಕಾಯಿ ಅಥವಾ ಹುಣಸೆ ಹಣ್ಣನ್ನು ಹಾಕಿ ಮಾಡಿದರೆ ಕಡ್ತಾ ಬರಲ್ಲ. ಇದನ್ನೆಲ್ಲ ಹಾಕಿ ಬೇಯಿಸೋಕೆ ಇಡ್ತಾ ಇದ್ದೀನಿ ನಾನು. ಮತ್ತೊಂದು ಕಡೆ ಸ್ವಲ್ಪ ಅಕ್ಕಿನ ಹುರಿದ್ಕೊಳ್ತಾ ಇದ್ದೀನಿ. ಒಂದು 2 ನಿಮಿಷ ಹುರ್ಕೊಂಡ್ರೆ ಸಾಕು. ಆಮೇಲೆ ಖಾರಕ್ಕೆ ನಾನಿಲ್ಲಿ ಸೂಜಿ ಮೆಣಸು ಅಥವಾ ಗಾಂಧಾರಿ ಮೆಣಸು ಅಂತಾರಲ್ಲ, ಅದನ್ನು ತೊಗೊಂಡಿದ್ದೀನಿ. ಈ ಪಲ್ಯಕ್ಕೆ ಈ ಮೆಣಸು ಮತ್ತು ಅಮಟೆಕಾಯಿ ಹಾಕಿದ್ರೇ ಟೇಸ್ಟ್ ಜಾಸ್ತಿ ಇರುತ್ತೆ. ಹಾಗಾಗಿ ನಾನು ಊರಿಂದನೇ ಇದನ್ನೆಲ್ಲ ತೊಗೊಂಡು ಬಂದಿದ್ದೆ. ಈಗ ಇದನ್ನೆಲ್ಲ ಮಿಕ್ಸಿಗೆ ಹಾಕಿ ಗ್ರೈಂಡ್ ಮಾಡ್ಕೊತಾ ಇದ್ದೀನಿ. ನೀರೇನು ಹಾಕೋದು ಬೇಡ ಇದಕ್ಕೆ, ಸ್ವಲ್ಪ ತರಿತರಿಯಾಗಿಯೇ ಇರಬೇಕು. ಈ ಸೊಪ್ಪಿನಲ್ಲಿ ಆ್ಯಂಟಿ ಆಕ್ಸಿಡೆಂಟ್ ಹೆಚ್ಚಿದೆ, ಹಾಗಾಗಿ ಕ್ಯಾನ್ಸರ್ಗೆ ಕಾರಣವಾಗುವಂತಹ ಪ್ರೀ ರ್ಯಾಡಿಕಲ್ನ ನಾಶ ಮಾಡುವುದರಿಂದ ಕ್ಯಾನ್ಸರ್ನಂಥ ರೋಗಗಳನ್ನ ಇದು ತಡೆಗಟ್ಟುತ್ತೆ. ಹಾಗೆ ಇದರಲ್ಲಿ ರೋಗ ನಿರೋಧಕ ಶಕ್ತಿಯನ್ನು ಕೂಡ ಹೆಚ್ಚು ಮಾಡುತ್ತೆ. ಇದರಲ್ಲಿ ನಾರಿನಂಶ ಹೆಚ್ಚಿರೋದ್ರಿಂದ ಬ್ಲಡ್ ಕೊಲೆಸ್ಟ್ರಾಲ್ ಲೆವೆಲನ್ನು ಕಂಟ್ರೋಲ್ ಮಾಡುತ್ತೆ. ಜೊತೆಗೆ ನಮ್ಮ ಕರುಳಿಗೂ ಕೂಡ ತುಂಬ ಒಳ್ಳೆಯದು ಅಂತಲೇ ಹೇಳ್ಬೋದು.
ಇದನ್ನು ಚೆನ್ನಾಗಿ ಬೇಯಿಸ್ಕೋಬೇಕು. ಸೊಪ್ಪು ಆಗಿರ್ಬೋದು, ಅದರಲ್ಲಿರೋ ದಂಟಾಗಿರ್ಬೋದು, ಚೆನ್ನಾಗಿ ಅದು ಕರಗಬೇಕು. ಈ ಹಂತದಲ್ಲಿ ಇರುವಾಗ ಇದಕ್ಕೆ ಮಿಕ್ಸಿ ಮಾಡಿರುವಂತಹ ಪುಡಿಯನ್ನು ಹಾಕ್ತಾಯಿದ್ದೀನಿ. ನೀವೀಗ ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿ ಇದು ಸೊಪ್ಪೆಲ್ಲ ಕರಗಿದೆ ಅಂತೇಳಿ. ಅಮಟೆಕಾಯಿನೂ ಅಷ್ಟೇ ಫುಲ್ ಕರಗಿದೆ ಇದು. ಈ ಥರ ಅಮಟೆಕಾಯಿ ಎಲ್ಲ ಫುಲ್ ಕರಗಬೇಕು. ಆವಾಗ ಅದರಲ್ಲಿರೋ ಹುಳಿ ಅಂಶ ಫುಲ್ ಬಿಡಬೇಕು. ಆವಾಗಲೇ ಪಲ್ಯ ತುಂಬ ಚೆನ್ನಾಗಾಗತ್ತೆ. ಇವಾಗ ಪಲ್ಯ ರೆಡಿಯಾಗಿದೆ. ಇದಕ್ಕೆ ಲಾಸ್ಟ್ಗೆ ಒಂದು ಬೆಳ್ಳುಳ್ಳಿ ಒಗ್ಗರಣೆ ಹಾಕ್ತಿದ್ದೀನಿ. 2 ಚಮಚ ಎಣ್ಣೆ ಹಾಕಿ, ಎಣ್ಣೆ ಬಿಸಿಯಾದ ಮೇಲೆ ಜಜ್ಜಿಟ್ಟಿರುವಂತಹ ಬೆಳ್ಳುಳ್ಳಿ ಹಾಗೂ ಸಾಸಿವೆನ ಹಾಕ್ತಿದ್ದೀನಿ. ನಂತರ ಇದನ್ನು ಪಲ್ಯಕ್ಕೆ ಹಾಕಿ ಪ್ಲೇಟ್ ಮುಚ್ತಾ ಇದ್ದೀನಿ. ಯಾವಾಗಲೂ ಒಗ್ಗರಣೆ ಹಾಕಿದ ಮೇಲೆ ಪ್ಲೇಟಿಂದ ಮುಚ್ಚಿಡಬೇಕು, ಯಾಕೆಂದರೆ ಆ ಒಗ್ಗರಣೆ ಘಮ ಆ ಪಾತ್ರೆಯೊಳಗೆ ಇರಬೇಕು, ಬೇರೆ ಕಡೆ ಹೋಗಬಾರ್ದು ಅಂತ. ಇವಾಗ ಕಂಪ್ಲೀಟಾಗಿ ಪಲ್ಯ ರೆಡಿಯಾಗಿದೆ. ಇದನ್ನು ನಾವು ಅನ್ನದ ಜೊತೆ, ರೊಟ್ಟಿ, ಚಪಾತಿ, ದೋಸೆ ಜೊತೆಗೆಲ್ಲ ತಿನ್ಬೋದು. ಈ ರೆಸಿಪಿ ನಿಮಗೆ ಇಷ್ಟ ಆಗಿದರೆ ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆನೆಲ್ಲ ಶೇರ್ ಮಾಡ್ಕೊಳ್ಳಿ. ಹಾಗೆಯೇ ತಪ್ಪದೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you, thank you for watching.